ಹಾಕಿರೋದು ಔಷಧಿ ಹೊಡೆಯೋದಕ್ಕಿಂತ ಮೊದಲು ಒಂದು ತಿಂಗಳ ಹಿಂದೆ ಹೊಡೆಯೋಕ್ಕಿಂತ ಮೊದಲು ಇದೆಲ್ಲ ಒಣಗಿ ಎಲ್ಲ ನಟ್ಸ್ ಎಲ್ಲ ಏನಂತ ಕರಿತೀವಿ, ಎಲ್ಲ ಅಡಿಕೆ ಕಾಯಿ ಎಲ್ಲ ಉದುರಿ ಬಿದ್ದೋಗೈತೆ ಅಥವಾ ಫಂಗಸ್ ಅಟ್ಯಾಕ್ ಆಗಿ ಇದು ಅಷ್ಟು ಉದುರೋಗೈತೆ, ಒಂದಾಗೈತೆ. ಔಷಧಿ ಹೊಡಿಬೇಕಾದ್ರೆ ಇದು ಬಹುಶಃ ಗೊಟ್ಟಿ ಇತ್ತನ ಕಾಣಿಸ್ತತಿ ಇದು. ಆ ಗೊಟ್ಟಿಗೆ ಔಷಧಿ ಹೊಡೆದಿದ್ದಾರೆ, ಇದು ಉದುರಿಲ್ಲ, ನೀಟಾಗಿ ಹಿಡ್ಕೊಂಡತೆ. ನೆಕ್ಸ್ಟ್ ಎರಡನೇದು, ಇಲ್ಲಿ ಹೊಡಿಬೇಕಾದ್ರೆ ಇದು ಮೂಡಿತ್ತು, ಅಂದರೆ ಅದು ಗೊಟ್ಟಿ ಹೊಡೆದ್ಬಿಟ್ಟು ಇದು ಕ್ಲಿಯರ್ ಇತ್ತು. ಇದು ಔಷಧಿ ಹೊಡೆದಕ್ಕೇನೆ ಏನಾಗೈತೆ ಅಂತಂದ್ರೆ ಇದು ನೀಟಾಗಿ ಒಂದು ಕಾಳು ಸಹಿತ ಉದುರಿಲ್ಲ. ಬಟ್ ಇದಕ್ಕೆ ರೋಗ ಎಫೆಕ್ಟ್ ಆಗಿಲ್ಲ ಅಂತ ನಾನು ಹೆಂಗೆ ತೋರಿಸಿ ಹೇಳಬಲ್ಲ ಅಂತ ಹತ್ರ ಬಾಯಿಗೆ ನಾನು ಅಲ್ಲಿ ಅವ್ರ ತೋಟದ ತೋರಿಸಿದೆ. ಅಲ್ಲಿ ಇರೋಣ, ಅದು ಕಾಳು ಹರಳು ಇದಾವ ಜೇಬಲ್ಲಿ ಹಾಕೊಂಬಂದ,
ಹ್ಞೂ, ಇಲ್ಲಿ ಜೇಬಲ್ಲಿ ಹಾಕಿಲ್ಲ.
ಇಲ್ಲೇ ಹಾಕಿದಲ್ಲ, ಇಲ್ಲೆಲ್ಲ ಇಟ್ಟಿಲ್ಲ.
ನೀರೇ ಕದಿರ್ಕಾಣಿಂದ.
ಮೂತಿ ಇದಾಗಿತ್ತು.
ಮೂತಿ ಹೇಗಿತ್ತಲ್ಲಿ ನೋಡಿ, ಎಂಥ
ಹಾಂ
ಹ್ಞೂ
ಪರ್ಫೆಕ್ಟ್ ರಿಸಲ್ಟ್ ಹೇಳ್ಬೋದಿತ್ತು ನೋಡಿ.
ಹಾಂ, ಮೂತಿ ಮೂತಿ ಸುಟ್ಟಿತ್ತು.
ಇದು ಮೂತಿ ಎಲ್ಲ ಕಪ್ ಕಪ್ ಕಪ್ಪಾಗಿ ಸುಟ್ಟೋಗಿತ್ತು.
ಹಾಂ, ಇದು
ಹ್ಞೂ
ಇದ್ರದ್ದು ವಿಡಿಯೋದಾಗ ಕಾಣ್ಬೇಕು ನೀಟಾಗಿ.
ಹಾಂ
ಇದೆಲ್ಲ ಕಪ್ಪಾಗಿ ಸುಟ್ಟೋಗಿದ್ದಕ್ಕೆ ರೋಗ ಜಾಸ್ತಿ ಆಗಿ ಉದುರಿ ಬಿದ್ದಿತ್ತು ಅದು.
ಹ್ಞೂ
ಬಟ್ ಇದ್ರದ್ದು ಏನೈತಿ, ಫ್ರೆಶ್ ಆಗೈತಿ. ಅಂದರೆ ಔಷಧಿ ಹೊಡೆದಕ್ಕೆ ಆ ರೋಗ ಕ್ಲಿಯರ್ ಆಯ್ತು, ಅದಕ್ಕೆ ಉದುರಿಲ್ಲ. ನೆಕ್ಸ್ಟ್ ಅದೇ ರೀತಿ ರಿಸಲ್ಟು ಇಲ್ಲೂ ಒಂದಿದೆ ನೋಡಿ, ಇಲ್ಲೂ ಕಾಣ್ತದೆ ನೋಡಿ. ಇದು ಈ ಮೂತಿ ಇದೆಯಲ್ಲ, ಮೂತಿ ಬ್ಲಾಕ್ ಆಗ್ತದೆ ಇದೆಲ್ಲ ಫುಲ್, ಅಂದ್ರೆ ಸಾರಿ ಬ್ಲಾಕ್ ಎಲ್ಲ ಸುಟ್ಕಂತ ಹೋಗ್ತೈತಿ. ಇದು ಸುಟ್ಕಂತ ಹೋದಾಗಿ ರೋಗ ಜಾಸ್ತಿ ಆಗಿ ಹರಳು ಉದುರ್ತಾ ಇರ್ತದೆ. ಇದು ಔಷಧಿ ಹೊಡೆದಕ್ಕೆ ಇದು ಕರೆಕ್ಟಾಗಿ ನಿಂತ್ಕಂತಿದು. ನೆಕ್ಸ್ಟ್ ಈ ಕಡೆ ನೋಡಿ, ಇದು ಆಕ್ಚುಲಿ ಒಂದು 15 ದಿನದ ಒಳಗಡೆ ಈ ಹೂವು ಸಹಿತ ಉದುರಿ ಬಿದ್ದೋಗ್ತದೆ.
ಹ್ಞೂ
ಇದು ಹೂವು ಐತಲ್ಲ, ಇದು ಔಷಧಿ ಹೊಡಿಲಿಲ್ಲ, ರೋಗ ಇತ್ತು ಅಂದ್ರೆ ಇದು ಉದುರಿ ಹೋಗ್ತದೆ. ಇದು ಉದುರಿಲ್ಲ, ಅದ್ರಾಗಿದ್ದದ್ದು ಇನ್ನೂ ಉದುರಿಲ್ಲ ಅಂದ್ರೆ ಔಷಧಿ ಪರ್ಫೆಕ್ಟ್ ಕೆಲಸ ಮಾಡಿದಾವೆ. ಇದರಿಂದ ಏನು ಗೊತ್ತಾಗ್ತೈತೆ ಅಂದ್ರೆ ಹೊಸ ತೋಟಗಳು ಔಷಧಿ ಹೊಡೆದ್ರೆ ನಿಲ್ಲಲ್ಲ, ಹುಸಿಗೊಟ್ಟಿ ನಿಲ್ಲಲ್ಲ, ನಾವು ಔಷಧಿ ಮಾಡಿದ್ರೆ ನಿಲ್ಲಲ್ಲ ಅನ್ನೋ ಒಂದು ತಪ್ಪು ತಿಳುವಳಿಕೆ ಐತಲ್ಲ, ಶುದ್ಧ ತಪ್ಪದು.
ಹ್ಞೂ
ಇದೇ ಪ್ರೂಫು, ಇದನ್ನ ನೋಡಿದ್ರೆ ಸಾಕು ನೋಡಿ. ಇಲ್ಲೆಲ್ಲ ಕಪ್ ಕಪ್ ಇದು ಸುಡಕತ್ತೈತಲ್ಲ, ಇದು ಜಾಸ್ತಿ ಆಗಿ ಸುಟ್ಟೋಗ್ತದೆ. ಇಲ್ಲಿ ಹತ್ರ ಡಿಗ್ರಿ ಇಲ್ಲಿ ನೋಡಿ, ಇಲ್ಲಿ ರವಣ ನಾಳದ ಇದು ಹಳೆ ಕಲರ್ ಆಗಿತ್ತು, ಕಂದ್ ಕಲರ್.
ಹ್ಞೂ ಸರ್. ಹ್ಞೂ ಹ್ಞೂ
ಇದು ಹೊಸದಿತ್ತು ಅಂದ್ರೆ ಸುಟ್ಕಂತ ಹೋಗ್ತೈತೆ, ಇದು ಸುಡೋದೆಲ್ಲ ನಿಂತೈತೆ.
ಹೌದು. ಹ್ಞೂ
ಔಷಧಿ ಹೊಡೆಯಬೇಕಾದ್ರೆ ಎಷ್ಟು ಸುಟ್ಟತ್ತೆ ಅಷ್ಟು ಸುಟ್ಟೈತೆ, ಅಲ್ಲಿ ಕರೆಕ್ಟಾಗಿ ನಿಂತ್ಕೊಂಡೈತೆ, ಇದು ಡ್ರಾಪ್ ಆಗಲ್ಲ.
ಕರೆಕ್ಟ್ ನಿಂತೈತೆ. ಹ್ಞೂ
ಅದಕ್ಕೆ ಸಕಾಲದಲ್ಲಿ ಔಷಧಿ ಹೊಡಿಬೇಕು. ಶಿಲೀಂಧ್ರನಾಶಕ ಒಂದು ಕೀಟನಾಶಕ ಹಾಕಿ ಹೊಡೆದ್ರೆ ಸಾಕು, ಇದು ಡೆಫಿನೆಟ್ಲಿ ಹಿಡಿತೈತೆ. ಮತ್ತೆ ಏನಾದರೂ ಈ ಜಿಂಕು ಬೋರಾನ್ ಕೊರತೆ ಆದರೂ ಉದುರಿ ಬೀಳ್ತೈತೆ.
ಹ್ಞೂ
ಈಗ ಈ ಗಿಡ ನೋಡಿದ್ರೆ ನನಗೆ ಪೊಟ್ಯಾಶ್ ತುದಿಗಿರಿ ಸುಡೋದೆಲ್ಲ ಕಾಣ್ತೈತೆ. ಅದು ಕೂಡ ಇಲ್ಲಿ ನೋಡಿ, ಇಲ್ಲಿ ಸುಡ್ತಲ್ಲ, ಇದು ಇದಕ್ಕೆ ಸಫಿಷಿಯೆಂಟ್ ಆಗೈತಿ. ಇದೀಗ ರವೀಣ ಅಲ್ಲಿ ತೋರಿಸಿ ಹೇಳಿದ್ನಲ್ಲ ನಾನು, ಇದ್ದಿದ್ರಾಗೆ ಇದು ಸಫಿಷಿಯೆಂಟ್ ಆಗೈತೆ ಪೊಟ್ಯಾಶ್ ಇದು.
ಹ್ಞೂ ಹಾಂ ಸರ್, ಹಾಂ ಸರ್, ಹಾಂ ಸರ್. ಹ್ಞೂ
ಅದಕ್ಕೆ ಇದು ಡ್ರಾಪ್ ಆಗಿಲ್ಲ ಇದು, ಇಲ್ಲಾಂದ್ರೆ ಇದು ಡ್ರಾಪ್ ಆಗ್ತದೆ. ಜಿಂಕು ಪೊಟ್ಯಾಶ್ ಕರೆಕ್ಟಾಗಿತ್ತಂದ್ರೆ ಈ ಹರಳು ಉದ್ರಲ್ಲ, ಮತ್ತೆ ರೋಗ ಇಲ್ಲ ಅಂದ್ರೆ ಉದ್ರಲ್ಲ. ಈ ಮೂರು ಕೊರತೆ ಮತ್ತೆ ಸಕಿಂಗ್ ಪೇಸ್ಟ್ ಒಂದು ನಾಲ್ಕು, ಇವು ನಾಲ್ಕು ಕೊರತೆಯಿಂದ ಉದುರ್ತದೆ. ಬಟ್ ಈ ವಿಡಿಯೋದಲ್ಲಿ ಇದನ್ನು ಗಮನಿಸ್ಬೋದು. ಇದು ಎಲ್ಲಿರೋದು, ಇವರು ರವೀಣರು, ಚಿತ್ರದುರ್ಗ ಗುಡ್ಡದರಂಗನಹಳ್ಳಿ, ಅದೇ ತಾಲೂಕು ಚಿತ್ರದುರ್ಗನೇ, ಡಿಸ್ಟ್ರಿಕ್ಟ್ ಚಿತ್ರದುರ್ಗನೇ.
GR ಹಳ್ಳಿ.
ಇಲ್ಲೇ ನೋಡಿದ್ದು ಫಸ್ಟಿಗೆ ಒಂದ್ಸರಿ ಬಂದಿದ್ದೆ, ಬಟ್ ಅವತ್ತು ವಿಡಿಯೋ ಮಾಡಿ ಹಾಕಿದ್ರೆ ಅಷ್ಟು ಎಫೆಕ್ಟ್ ಆಗ್ತಿದ್ದು, ಸುಮ್ಮನೆ ನೋಡ್ಕೊಂಡು ಹೋಗಿದ್ದೆ. ಬಟ್ ಇದು ರಿಸಲ್ಟ್ ಕೊಟ್ಟು ನಾಲ್ಕು ಜನರಿಗೆ ಅನುಕೂಲ ಆಕತ್ತಲ್ಲ, ಅದಕ್ಕೆ ನೋಡಿ ಹೇಳಿದ್ದು. ನೋಡಿ, ಇನ್ನೊಂದು ನೋಡೋರಿಗೆ ಏನು ಹೇಳ್ತಾರೆ ಅಂದರೆ, ಇವರೆಲ್ಲ ಎಷ್ಟು ಖುಷಿಯಿಂದ ಬಂದು ಹಿಂದ್ಗಡೆ ನಿಂತ್ಕೊಂಡಿದ್ದಾರೆ. ನಾವು ಬದುಕಬೇಕು, ಇತರರನ್ನು ಬದುಕಿಸ್ಬೇಕು, ಅಷ್ಟೇ ಉದ್ದೇಶ. ಓಕೆ, ಕಟ್ ಮಾಡಿ.
ರವಣ ಯಾವ ನಿನ್ನ ನೋಡಿದ್ರೆ ಔಷಧಿನ?
ಮೊನ್ನೆ.
ಮೊನ್ನೆ ಹೊಡೆದು ಇವತ್ತು ಮೂರನೇ ದಿನ.
ಹೌದು ಸರ್.
ಪರ್ಫೆಕ್ಟ್ ನಿಂತ್ಕೊಳತ್ತೆ ಇದು. ಇಲ್ಲಾಂದ್ರೆ ಇದೆಲ್ಲ ಉದುರಿ ಬಿದ್ದೋಗ್ತೈತಿ ಇದೆಲ್ಲ. ಇದು ಅಂದ್ರೆ ಈ ಬ್ಲಾಕ್ ಆಗೈತಲ್ಲ, ಈ ಬ್ಲಾಕ್ ಆಗಿರೋದು ಏರಿಯಾ ನಾನು ತೋರಿಸಿದ್ನಲ್ಲ, ಫ್ರೆಶ್ ಆಗಿದ್ರೆ ಇದು ಸುಟ್ಕೊಂತ ಹೋಗ್ತಿತ್ತು.
ಹೌದು.
ಬಟ್ ಇದು ಇಲ್ಲಿಗೆ ನಿಂತ್ಕೊಳತ್ತಂದ್ರೆ ರೋಗ ನಿಂತದಕ್ಕೆ ನಿಂತ್ಕೊಳತ್ತೆ.
ಹ್ಞೂ
ಆಮೇಲೆ ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿ ಹೇಳಿದೆ ನಾನು, ಉಡುಗುಣಿ ವಿಡಿಯೋದಲ್ಲಿ ಇಲ್ಲೆಲ್ಲ ಬ್ಲಾಕ್ ಇದು.
ಹ್ಞೂ
ಇದು ಐರನ್ ರಸ್ಟ್ ಡಿಸೀಸ್ ಅಂತ ಕರಿತೇವೆ, ತುಕ್ಕು ರೋಗ, ಕಬ್ಬಿಣ ತುಕ್ಕು ರೋಗ.
ಹ್ಞೂ ಹ್ಞೂ
ಇದೇ ರೋಗ ಇಲ್ಲಿದ್ದಾಗ ಇದೇ ಫಂಗಸ್ಸು ಇಲ್ಲಿ ಕ್ರಿಯೇಟ್ ಆಗಿ ಇದು ಒಣಗ್ತಿರೋದು ಅದೇ, ಇದು ಒಣಗ್ತಿರೋದು ಅದೇ ರೋಗ ಅಲ್ವಾ?
ಹ್ಞೂ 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 ಹ್ಞೂ.
ರೋಗ ಇಲ್ಲಿ ಜಾಸ್ತಿ ಇದ್ರೆ ಇದ್ರ ಪಕ್ಕ ಇರೋದಕ್ಕೆ ಇದಕ್ಕೂ ಗಾಳಿ ಮುಖಾಂತರ ಹರಡ್ತತಿ.
ಹೌದು.
ಆವಾಗ ಇದು ಮೊನ್ನೆ 3 ದಿನ ಔಷಧಿ ಹೊಡೆದಕ್ಕೆ ಏನಾಗೈತಿ, ಇದು ಪರ್ಫೆಕ್ಟಾಗಿ ನಿಂತ್ಕೊಳತಿ.
ಹ್ಞೂ
ಇದೇ ರೋಗ ಇಲ್ಲಿ ಇಲ್ಲಿ ಏನಾದರೂ ಇಲ್ಲಿ ಇಲ್ಲಿ ಅಟ್ಯಾಕ್ ಆಗಿದ್ರೆ ತುದಿ ಈ ಬಾರ್ಡ್ರಲ್ಲಿ ಕಳ್ಸ್ಕೊಂಡ್ಬಿಡ್ತತ್ತು.
ಹ್ಞೂ ಹ್ಞೂ. ಬಿದ್ದೋಗ್ಬಿಡ್ತಿತ್ತು.
100% ಹೇಳ್ತೀನಿ, ಮಳೆಗಾಲದಾಗ ಆಗಿದ್ರೆ ಗ್ಯಾರಂಟಿ ಕಳ್ಸ್ಕೊಂಡ್ ಬೀಳ್ತತ್ತು ಅದು.
ಹ್ಞೂ.
ವಾತಾವರಣ ಎಲ್ಲ ಮಾಯ್ಶ್ಚರ್ ಕಂಟೆಂಟ್ ಇರ್ತತ್ತು, ಈ ರೋಗ ಹರಡಕ್ಕೆ ಪೂರಕವಾಗಿಯೇ ಇರ್ತತ್ತು ಅದು, ಹಾಗೆ ಕಳ್ಸ್ಕೊಂಡ್ ಬೀಳ್ತತ್ತು. ಸೊ ಅದು ಪರ್ಫೆಕ್ಟ್ ಇಲ್ಲಿ ತೋರಿಸಿ ಹೇಳ್ಬೋದು. ರವಣ, ಒಂದು ತಿಂಗಳಾತಲ್ಲಪ್ಪ, ಈಗ ನಿಮ್ಮ ಅನಿಸಿಕೆ ಹೇಳಿ ನೋಡೋಣ, ಚೇಂಜಸ್ ಆಗೈತಾ?
ಇಲ್ಲ ಸರ್, ಫುಲ್ ಚೇಂಜಸ್ ಆಗಿದೆ.
ಫುಲ್ ಚೇಂಜಸ್ ಆಗೈತೆ, ಫುಲ್ ಕಂಫರ್ಟಬಲ್.
ಫುಲ್ ಚೇಂಜ್ ಆಗಿದೆ. ಫುಲ್. ಅದಕ್ಕೆ ನಿಮ್ಗೆ ಒತ್ತಾಯ ಮಾಡಿ ಬರ್ರಿ ಬರ್ರಿ ಅಂತ. ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಇಲ್ಲ, ನಾನು ಬಂದದ್ದು ಅದೇ. ಈಗ ನೋಡಿ, ಇವೆಲ್ಲ ತೋರಿಸಿ ತೋರಿಸಿ ಹೇಳ್ತೀನಿ.
ಹಾಂ ಹಾಂ ಸರ್.
ಇವೇನಪ್ಪ ಹಿಂಗೇನಾದರೂ ಉದುರ್ತೈತಿ ಹಳ್ಳ ಅಂತ ಅಂದರೆ ತೋರಿಸಿದ್ದೆ ಸುಡೋದು.
ಹ್ಞೂ.
ಈಗ ನೋಡಿ, ನೀವು 3 ದಿನದ ಹೊಡೆದಕ್ಕೆ ಇದು ಒಂದು ಚೂರು ಎಲ್ಲಿ ಸುಟ್ಟಿಲ್ಲ.
ಸುಟ್ಟಿಲ್ಲ ಸುಟ್ಟಿಲ್ಲ ಸುಟ್ಟಿಲ್ಲ.
ಇದು ವಿಡಿಯೋ ತೋರ್ಸತ್ತಮ್ಮ, ಇಲ್ಲಿ ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ಇದು ಒಂದು ಚೂರು ಸುಟ್ಟಿಲ್ಲ, ಮೂತಿ ಇದೆ ಇಲ್ಲಿ.
ಹ್ಞೂ. ಸುಟ್ಟಿಲ್ಲ. ಹ್ಞೂ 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 ಹ್ಞೂ.
ಅಂದ್ರೆ 3 ದಿನದ ಎಫೆಕ್ಟ್ ಚೆನ್ನಾಗಾಗೈತಿ, ಸುಡಬಾರ್ದು ಇದು. ಇದು ಹೊಡೆಯೋಕ್ಕಿಂತ ಮೊದಲು ಮೂಡಿರೋದೆಲ್ಲ ಸುಡ್ಕಂತ ಹೋಗೈತೆ, ಅಂದ್ರೆ ರೋಗ ಜಾಸ್ತಿ ಆಗೈತಿ ಅಂತ ಅರ್ಥ ಇದು.
ಹೌದು.
ನೋಡ್ತಕ್ಕಂಥ ರೈತ ಬಾಂಧವರು ಯಾವ ಯೂಟ್ಯೂಬ್ ಚಾನಲಲ್ಲೂ ಹಿಂಗೆ ತೋರಿಸಿ ಯಾರು ನಿಮಗೆ ಹೇಳಕ್ಕೆ ಸಾಧ್ಯನೇ ಇಲ್ಲ, ಇಷ್ಟು ಎಫೆಕ್ಟ್ ರಿಸಲ್ಟ್ ಕೊಟ್ಟು ಹೇಳಕ್ಕೆ ಸಾಧ್ಯನೇ ಇಲ್ಲ. ಸೊ ಇದು ಭಾಳ ಉಪಯೋಗ ನಿಮಗಿದು. ಆಮೇಲೆ ಈ ವಿಡಿಯೋಗಳನ್ನು ಇವತ್ತು ಹೇಳ್ತೀನಿ ಕೇಳಿ, ಎಲ್ಲದ್ರಾಗೂ ಶೇರ್ ಮಾಡಿ ಅಂತ ಹೇಳ್ತಿಲ್ಲ. ಇಂಥ ಅತ್ಯುತ್ತಮ ಮಾಹಿತಿ ನೋಡ್ತಕ್ಕಂಥ ಶೇರ್ ಮಾಡಿ, ಇನ್ನೊಬ್ಬನ ಮತ್ತೊಬ್ಬನ ಬದುಕ್ತಾನೆ. ಅಟ್ಲೀಸ್ಟ್ ನಾನೇನು ಹೇಳ್ತಾ ಇದ್ದೀನಿ, ಈ ಅರ್ಧಂಬರ್ಧ ತಿಳ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಸಂಪೂರ್ಣ ತಿಳ್ಕೊಳಕ್ಕೂ ಒಂದು ನಾಲೆಡ್ಜು, ಮತ್ತು ನೆಕ್ಸ್ಟ್ ತಿಳ್ಕೊಂಡಿರೋನು ಇನ್ನೂ ಹೆಚ್ಚು ತಿಳ್ಕೊಳೋದಕ್ಕೂ ಒಂದು ನಾಲೆಡ್ಜ್ ಆಗ್ಬೋದು. ನನ್ನ ಉದ್ದೇಶ ಅವರಿಬ್ಬರು ಬೇಡ, ಅವರಿಬ್ಬರು ಡೇಂಜರ್ ಅವರು. ಬಟ್ ನನ್ನ ಉದ್ದೇಶ ಏನು, ಏನೋ ಅಕ್ಷರ ಓದಿರಲ್ಲಲ್ಲ, ನಂಗೇನು ಗೊತ್ತೇ ಇಲ್ಲಲ್ಲ, ಅವನಿಗೆ ಗೊತ್ತಾಗಂಗೆ ಮಾಡೋಣ. ನಮ್ಮ ದೇಶದಾಗ ಅವರೇ ಜಾಸ್ತಿ ಇರೋದು, ಅವ್ರಿಗೆ ಗೊತ್ತಾಗಂಗೆ ಮಾಡೋಣ. ಅಟ್ಲೀಸ್ಟ್ ಏನು ಇದಕ್ಕೆ ಏನು ಔಷಧಿ ಅಂತ ಅವ್ನಿಗೆ ಗೊತ್ತಾಗಲ್ಲ. ಇದಕ್ಕೆ ನಾನು ಹೇಳ್ತೀನಿ, ಇಮಿಡಾ ಕ್ಲೋರಿಫೈಡು ಫೈಬ್ರನಿಲ್ ಇರೋ ತಗೊಂಡು ಹೊಡೀರಿ, ಅಥವಾ ಅಸಿಪೇಟ್ ತಗೊಂಡು ಹೊಡೀರಿ, ಅಪ್ರಮೈಡ್ ತಗೊಂಡು ಹೊಡೀರಿ ಅಂತ ಹೇಳ್ತೀನಿ ನಾನು. ಇಂಥವು ಗೊತ್ತಾಗಲ್ಲ ರೈತನಿಗೆ. ಅಟ್ಲೀಸ್ಟ್ ನಾನು ಹಿಂಗೆ ತೋರಿಸಿ ಹೇಳೋದಾದ್ರೆ ಅರ್ಥ ಆಕತ್ತ ಅವ್ನಿಗೆ.
ಹ್ಞೂ. ಹೌದು ಹೌದು.
ಓದ್ ಹಿಂಗಾಗೈತಿ ಏನೋ ಹೊಡಿಬೇಕು ಹೇಳ್ತಾ ಇದಾರಂತ.
ಹ್ಞೂ
ಅಟ್ಲೀಸ್ಟ್ ಅವನ ಜ್ಞಾನೋದಯಾಗಿ ಅಂಗಡಿಗೆ ಹೋಗ್ತಾನ ಅವನು. ಅಂಗಡಿ ಹೋಗಿ ತೋರಿಸಿದಾಗ ಔಷಧಿ ಅಂಗಡಿಯನ್ನು ಏನೋ ಕೊಡ್ತಾನ. ಅವಾಗ ಅದು ಸರಿಯಾದ್ರೆ ಓಕೆ, ಸರಿಯಾಗಲಿಲ್ಲ ಅಂದ್ರೆ ಇನ್ನೊಂದು ಸರಿ ಹೋಗ್ತಾನ. ಏನಂತ ಕೇಳ್ತಾನ ಅವಾಗ, ನಾನು ಇದು ಸಮಸ್ಯೆ ಹಿಂಗೈತಿ, ಇದಕ್ಕೆ ಔಷಧಿ ಕೊಡು ಅಂತ ನಿನಗೆ ಹೇಳಿದ್ದೆ, ಆದ್ರೆ ನೀ ಸರಿಯಾಗಿ ಔಷಧಿ ಕೊಟ್ಟಿಲ್ಲ, ಅದಕ್ಕೆ ಪೆನಾಲ್ಟಿ ಕೊಡು ಅಂತ ಕೇಳ್ಬೋದು.
ಹ್ಞೂ ಹೌದು ಹೌದು ಹೌದು.
ಕರೆಕ್ಟ್ ಅಂದ್ರೆ? ಹಾಂ, ಸಾಕ್ಷಿ ಸಮೇತ ತಗೊಂಬಂದಾನೆ, ಬಟ್ ಸರಿಯಾಗಿಲ್ಲ, ನೀನು ಅದಕ್ಕೆ ಪೆನಾಲ್ಟಿ ಕೊಡಂತ ಕೇಳ್ಬೋದು.
ಹ್ಞೂ
ಅಟ್ಲೀಸ್ಟ್ ಅಂಥ ರೈತರು ನಮ್ಮ ಮನಸ್ಸಲ್ಲಿ ಇರ್ತೀರಿ, ಅವರಿಗೋಸ್ಕರನೇ ವಿಡಿಯೋ ಮಾಡಾಕೋದು, ಅವರಿಗೆ ಒಂದು ಅನುಕೂಲ ಆಗ್ತೈತಿ. ಓಕೆ, ಒಟ್ಟಾರೆ ಇದು ಚೆನ್ನಾಗೈತೆ. ಅದು ಇನ್ನೂ ಕಾಪರ್, ಅದೇ ಅಲ್ಲಿ ಹೇಳ್ತಿಲ್ಲ ತುದಿಗಿರಿ ಇನ್ನೂ ಫೋಲ್ಡ್ ಆಗೈತೆ ನೋಡು, ಅದಕ್ಕೆ ಇನ್ನೂ ಕಾಪರ್ ಗೊತ್ತಾಗ್ತಾ ಇಲ್ಲ.
ಹ್ಞೂ
ನಾನು ಮೊನ್ನೆ ಬಂದಾಗ ಏನು ಮಾಡಿದ್ದೆ, ಆ COC ಕೊಟ್ಟಿದ್ನಲ್ಲ, ಅದ್ರ ಕಾಪರ್ ಇರ್ತತೆ, ಅದು ಕೊಟ್ಟರೆ ಸಫಿಷಿಯೆಂಟ್ ಆಗಿಲ್ಲ ಅಂತ ನನಗೆ ಹೇಳ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಈಗ ಎರಡನೇ ಸರಿ ಕೊಟ್ಟರೆ ಮಾಡ್ತೀನಿ, ಎಡಿಷನಲ್ ಕಾಪರ್ ಕಂಟೆಂಟ್ ಇರೋದು ಮಿಕ್ಸ್ ಮಾಡಿಕೊಟ್ರೆ ಇದು ಪರ್ಫೆಕ್ಟ್ ಸರಿ ಆಗ್ತದೆ, ಇದು ಅನುಕೂಲ ಇದು.
ಹ್ಞೂ
ಓಕೆ, ನಿಮ್ಮ ಅನಿಸಿಕೆ ಇದೊಂದು ಕ್ಲೋಸ್ ಮಾಡೋಣ, ಇದು ಇಷ್ಟ ತಗೊಂಡು ಅಲ್ವಾ?
ಹ್ಞೂ ಹೇಳ್ರಿ.
ಅನಿಸಿಕೆ ಏನು ಅನಿಸ್ತದೆ? ನಿಮ್ಮ ತೋಟ ನೋಡಿದೆ ಅದು ಇನ್ನೂ ಭಾಳ ಕೊರತೆ ಐತೆ, ತೋರ್ಸಿ ಹೇಳಿದೆ, ಆ ಹರಳು ಉದ್ರದೆಲ್ಲ ಸುಡ್ತಾ ಇತ್ತು ಅದು,
ಅದಕ್ಕೆ ನಾವು ಅದೇ ಹಾಂ, ಅದು
ಸಾಲಿಬಲ್ ಮೆಸೇಜ್
ಅದಾಯ್ತು.
ಒಳ್ಳೇದು ನಮಗೆ ಔಷಧಿ ಕೊಡ್ರಿ, ಓಡಿಸ್ತೀನಿ ಈ ವಾರದಾಗ ಜಲ್ದಿ.
ಹಾಂ, ಇವ್ರು ಇವ್ರ ಸಾಹೇಬ್ರು ಏನು ಹೇಳ್ತಾರೆ, ನಿಮ್ದು ಅಡಿಕೆ ತೋಟ ನೋಡಿಲ್ಲ,
ಸರಿ ನೋಡಿ.
ಹ್ಞೂ, ಬನ್ನಿ ಸರ್, ನೋಡಿ ಸರ್, ಚೇಂಜಸ್ ಆಗಿದೆ ಸರ್, ಆಗಿದೆ ಸರ್ ಬದಲಾವಣೆ.
ಚೇಂಜಸ್ ಆಗೈತ್ರೆ? ಈಗ ಗಿರೀಶ್ ಹೇಳಿದ ತುಂಬ ಬದಲಾವಣೆ ಆಗೈತೆ ಅಂತ. ಆವತ್ತು ಅಂದ್ರೆ ಒಂದ್ಸರಿ 15 ಲಕ್ಷದ ಅಡಿಕೆ ನಂಗೆ ಈ ಸರಿ ಲಾಸ್ ಆಯ್ತು ಅಂತ
ಹ್ಞೂ ಹೌದು.
ಹ್ಞೂ ಸರ್, 15 ಲಕ್ಷ ಲಾಸ್ ಆಗಿದೆ.
ಅಲ್ವಾ?
ಹೋದ ವರ್ಷ ದಾವಣಗೆರೆಯಲ್ಲಿ ತಂದಿದ್ದು ಅವರ ನಿರಂಜ, ಅವ್ರ ಹೆಸರೇನೋ ಗೊತ್ತಿಲ್ಲ, ಎಷ್ಟು 18,000 ರೂಪಾಯಿ ದಿನ ತಂದು ಹೊಡೆದಿದ್ದು.
ಹಾಂ ಹಾಂ, ಈಗ ಮೊನ್ನೆ ಎಷ್ಟು ತೊಗೊಂಬಂದ್ರಿ?
16,000 ದಿನ.
2,000 ವೇರಿಯೇಷನ್ಸ್ ಆಯ್ತು ನನ್ನ ಹತ್ರ ತಗೊಂಡದಕ್ಕೆ. ರಿಸಲ್ಟ್ ಭಾರಿ ಇಂಪಾರ್ಟೆಂಟ್, 2,000
ಹಾಂ.
ಅಲ್ಲ, 2,000 ಹೋಗಿದ್ ಮುಖ್ಯ ಅಲ್ಲ ಸರ್, ರಿಸಲ್ಟ್ ನಮಗೆ ರಿಸಲ್ಟ್ ಬೇಕು.
ಇಂಪಾರ್ಟೆಂಟ್ ಅಲ್ಲ, ರಿಸಲ್ಟ್ ಭಾರಿ ಇಂಪಾರ್ಟೆಂಟ್.
ರಿಸಲ್ಟ್ ಬೇಕು.
ರಿಸಲ್ಟ್ ಬೇಕು ಸರ್ ಅಷ್ಟೇ.
ಹಾಂ ಅಲ್ವಾ?
ಹ್ಞೂ
ಈಗ ನಾನು ಭಾಳ ಜನರು ಹೇಳ್ತೇನೆ, ರಿಯಲ್ ಫ್ಯಾಕ್ಟ್ ಹೇಳೋದು, ಒಂದು ಅಡಿಕೆ ತೋಟ ನೋಡಿದ್ರೆ ನಂದು ಕೆಲಸ ಬಗ್ಸಿ ಎಲ್ಲ ಬಿಟ್ಟು ಹೋಗಿರ್ತೀನಿ, ಸಖತ್ ಚಾರ್ಜ್ ಮಾಡ್ತೀನಿ.
ಹ್ಞೂ ಹ್ಞೂ
ಜನಗಳಿಗೆ ಏನು ಅನ್ಸುತ್ತೆ ಅಂದರೆ, ನಿಮ್ಮ ಬರಮ್ ಸಂಘದವ್ರು ಒಂದು ಹೇಳೋದು, ನಾನು ನೋಡ್ರಿ ಎಲ್ಲ ಕೆಲಸ ಬಿಟ್ಟು ಬರ್ತೀನಿ, ನೋಡಿ ಬಂದವ್ರಿಗೆ ಬೈದ್ರ ಬೈತೀರ ಏನು ಮಾಡ್ತೀರ ಗೊತ್ತಿಲ್ಲಪ್ಪ ನೋಡೋರು, ಬಟ್ ನಾನು ಯಾಕೆ ಆ ಚಾರ್ಜ್ ಇಸ್ಕೊಳ್ತೀನಿ ಅಂತ ನೀಟಾಗಿ ಹೇಳ್ತೀನಿ ನಿಮಗೆ.
ಹ್ಞೂ
ನನಗೆ ಒಂದು 5,000 ಆಗುತ್ತೆ ನೋಡ್ರಿ ಫೀಲ್ಡ್ ಚಾರ್ಜ್ ಅಂತ ಹೇಳ್ತೀನಿ, ನಾನೀಗ ಹಾಗೆ ಹೋಗೋದೀಗ. ಆದರೆ ಕೆಲವು ಸತಿ ಪರಿಸ್ಥಿತಿ ನೋಡಿ ಹೆಚ್ಚು ಕಮ್ಮಿ ಇಸ್ಕೊತೇನೆ, ನಾನು ಒಬ್ಬ ರೈತನ ಮಗ.
ಅವೇ ಮೆಸೇಜ್ ಹಾಕಿಲ್ಲ, ಕರೆಂಟ್ ಬರ್ಬೋದು ಇವಾಗ ನಮಗೆ ರೆಗ್ಯುಲರ್ ಕರೆಂಟ್.
ಬಟ್ ಜನಗಳಿಗೆ ಏನು ಅನ್ಸುತ್ತೆ ಅಂದರೆ, ಆತ ಏನಂದ ಗೊತ್ತಾ ನನಗೆ ರಿಯಲ್ ಹೇಳೋದು, 5,000 ಕೊಡ್ಬೇಕು ಅಂದ್ಕೂಡ್ಲೇನೆ ಎದ್ರ ಬರ್ತೀರಿ ಅಂದ.
ಯಾಕೋ ಮುಂದೆ ಕೊಟ್ಟಿದ್ದಾನಲ್ಲ, ಎಷ್ಟು ಕೊಟ್ಟಿದ್ದ? ಹಾಂ, ಇಲ್ಲ ಕೊಟ್ಟಿದ್ದಾನೆ. ಇವಾಗ ಮಾಮೂಲು ಕರೆಂಟ್ ಬರಂಗೆ ಬರ್ತಾ ಟ್ರಿಪ್ ಆಗಿದೆ ಕಾಮ.
ನನಗೆ ಸಿಟ್ಟು ಭಾಳ ಬಂತು ಒಂದು ಒಮ್ಮಿಗ್ಲೇನೆ. ಬಟ್ ಅವ್ರ ಟೀಚಿಂಗ್ ಫೀಲ್ಡಿಂದ ಬಂದನು, ನಂಗೆ ಯಾವ್ದ್ರ ಅನುಕೂಲ ಆಕತ್ತಪ್ಪ ಅದ್ರ ಬರ್ತೇನೆ ಅಂತ ಅಂದೆ ನಾನು.
ಹ್ಞೂ ಹ್ಞೂ
ಅವನ ಮೈಂಡ್ ಉದ್ದೇಶ ಏನಪ್ಪ ಅಂದರೆ, ಅವನು ಅಂದರೆ ಬರಂದು ಹೋಗೋದಕ್ಕೆ 5,000 ಇಸ್ಕೊಳ್ತಾರಲ್ಲ ಅಂತ ಅಷ್ಟೇ.
ಹ್ಞೂ
ಬಟ್ ನಾನು 5,000 ಕೇಳ್ತೇನೆ ಅಂದ್ರೆ ನನ್ನ ನಾಲೆಡ್ಜು, ನಿನ್ನ ಸಮಸ್ಯೆ ಬಗೆಹರಿಸ್ಕೊಡ್ಬೇಕಲ್ಲ
ಹ್ಞೂ
ಹ್ಞೂ
ಸಮಸ್ಯೆ ಬಗ್ಗೆ ಕರೆ ಕಳ್ಸೋದು ನೀವು.
ಮೇನು, ಆ ನಾಲೆಡ್ಜು, ಅದಕ್ಕೆ ದುಡ್ಡು ಕೊಡ್ಬೇಕಾಗಿರೋದು.
ಹಾಂ,
ನನ್ನ ಸಮಯ ನನ್ನ ನಾಲೆಡ್ಜಿಗೆ, ಔಷಧಿಗೆ ಬಂದು ಹೋಗೋದಕ್ಕಲ್ಲ ಮೈಂಡ್ ಸೆಟ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೂ ಒಂದು ಹೇಳಿದೆ, ನೋಡಪ್ಪ ಅದು 5,000 ಇಸ್ಕೊಂಡಿರ್ತೀನಿ ನಾನು, ಔಷಧಿ ತಗೊಂಡ್ರೆ ಅಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ ತಗೊಳ್ತಿಲ್ಲ, ನಿಂದೇನೋಯ್ತು, ನಂದೇನು ಅಷ್ಟು ಫೀಸ್ ಕೊಟ್ಬಿಟ್ರೆ ನೀ ಔಷಧಿ ಎಲ್ಲಿರೋ ತಗ ಬರ್ಕೊಟ್ಟೋಗಿರ್ತೀನಿ.
ಹ್ಞೂ
ಬಟ್ ನಾನೇನು ಹೇಳ್ತೀನಿ, ನಾ ಬರ್ಕೊಟ್ಟಿದ್ದು ಅವ್ನು ಅಂಗಡಿನ ಕೊಡ್ಬೇಕಲ್ಲ,
ಹ್ಞೂ
ಹ್ಞೂ
ಅಲ್ಲಿ ಮತ್ತೆ ಮೋಸ ಹೋಗ್ತೀರಿ. ಮತ್ತು ನಾ ಬಂದು ಏನು ಮಾಡಿದಂಗೆ ಆಯ್ತು ನಿಮಗೆ ಅಲ್ವಾ?
ಎರಡು ಲಾಸ್ ಹೊಡಿತಾರೆ ಸರ್.
ನಾ ಬಂದು ಏನು ಮಾಡಿದಂಗೆ ಆಯ್ತು, ಇಸ್ಕೊಂಡು ನಾನೇನೋ ಹೋದೆ, ನನಗೆ ರಾತ್ರಿ ನಿದ್ದೆ ಬರಲ್ಲ ಅದು. ನಿಮ್ ಸರಿ ಆತು ಅಂತ ಫೋನ್ ಮಾಡಿ ಹೇಳ್ತಿರಲ್ಲ ಔಷಧಿ ಹೊಡೆದಾಗ, ಅವ ನಂಗೆ ಖುಷಿ ಅನಿಸುತ್ತೆ, ಬಿಡಪ್ಪ ಹೋಗಿದ್ದೆ ಸರಿಯಾದ ಅಂತ.
ಅವಾಗ ನಿದ್ದೆ ಬರೋದು.
ಈ ಮಾನದಂಡ ಇಟ್ಕೊಂಡು ಹೇಳೋದು ಬಿಟ್ರೆ ಮತ್ತೇನಿಲ್ಲ. ಬಟ್ ಪ್ರಪಂಚನ ನಾನು ಅನ್ಕೊಂಡಂಗೆ ಯಾವ ದೃಷ್ಟಿಯಿಂದ ನೋಡ್ತೀವಿ ಆ ದೃಷ್ಟಿಯಿಂದ ಕಾಣ್ತೀವಿ. ಈಗ ಗಿರೀಶ ಸುಮ್ಮನೆ ಒಂದು ಎಕ್ಸಾಂಪಲ್ ನಮ್ಮ ಹುಡುಗವನು, ಏ ಮಂಜಾ ಸರ್ ಭಾರಿ ಕಳ್ರ ಅಂತ ಇವ್ರಿಗೆ ಹೇಳ್ಬಿಟ್ರೆ, ಅಂಗಡಿ ಬಂದಾಗ ಇವ್ರು ನನ್ನ ನೋಡೋ ದೃಷ್ಟಿ ಕಳ್ರನ್ ಥರನೇ ನೋಡ್ತಿರ್ತಾರೆ.
ಹೌದು.
ಮೈಂಡಲ್ಲಿ ಹೋಗಿರುತ್ತೆ.
ಅಲ್ವಾ?
ಹೌದು.
ಅಂದ್ರೆ ಪೂರ್ವಗ್ರಹಿತ ಪೀಡಿಕೆ ಅಂತ ಈ ದೃಷ್ಟಿಯಲ್ಲಿ ನೋಡಬಾರ್ದು. ಅವ್ರ ಅರ್ಹತೆ ಏನು, ಏನು ಕೆಲಸ ಮಾಡ್ತಾರೆ, ಯಾಕೆ ಅಷ್ಟು ಫೀಸ್ ಕೇಳ್ತಾರೆ, ಏನು ಮಾಡ್ತಾರೆ, ಅವನ್ನೆಲ್ಲ ಅಲ್ಲುಗಳದು ನೋಡಿ ಆಮೇಲೆ ಹೌದಪ್ಪ ನೋಡೋಣ, ಫಸ್ಟ್ ಅವ್ರು ನೋಡಲಿ ಬಂದು ಏನೋ ಔಷಧಿ ಬೇಕಾದ್ರೆ ತಗೊಂಡು 2 ರೂಪಾಯಿ 3 ರೂಪಾಯಿ ಬಿಟ್ಟು ತಗೊಳ್ಳೋಣ, ಆ ಮನೋಭಾವನೆ ಇರಬೇಕು. ನಾನು ನಿಜವಾಗ್ಲೂ ಇಲ್ಲಿ ಬಂದಿನಲ್ಲ, ನೀವು ಔಷಧಿ ನಾನು ಹೇಳಿದೆ, ನಾನು ಅಲ್ಲಿ ಬಂದಾಗ 1 ರೂಪಾಯಿ ನಿಮ್ಮ ಹತ್ರ ಇಸ್ಕೊಂಡಲ್ಲ ಅಂದ. ಇವರೆಲ್ಲ ಬಂದಿದ್ದಾರೆ, ತೊಗೊಂಡಿದ್ದಾರೆ, 1 ರೂಪಾಯಿ ಬಿಲ್ ಇಲ್ದಂಗೆ ಎಷ್ಟೇ ಅಷ್ಟು ಕೊಟ್ಟಿದ್ದಾರೆ. ನಾನು ಈ ಕಡೆ ಹೋಗ್ಬೇಕಾದ್ರೆ ನಂಗೆ ನನ್ನ ಪೆಟ್ರೋಲ್ ಚಾರ್ಜ್, ನನ್ನ ಫೀಸ್ ಇವತ್ತಿನ ಕೊಡ್ರಿ ಅಂತ ಕೇಳಲ್ಲ ನಾನು. ನಾನು ಒಬ್ಬ ರೈತನ ಮಗ, ನನಗೆ ಅರ್ಥ ಆಗ್ತದೆ. ಹಾಂ, ಹೌದಲ್ಲ ಗಿರೀಶ?
ಹೌದು ಸರ್.
ನಂಗೇನು ಬೇಡಪ್ಪ, ಅವತ್ತು ಕೊಟ್ಟಿದ್ದೀರಿ ಎಲ್ಲ, ಬಟ್ ನನ್ನ ಧರ್ಮ ಇದೆ, ನಾನು ಬರೋದು ನನ್ನ ನಂಬ್ಕೊಂಡಾಗ ನಾನು ಬರೋದು ಹೋಗೋದು ನನ್ನ ಧರ್ಮ ಇದು.
ನೋಡ ಸರ್, ಅದು ರಿಸಲ್ಟ್ ನೋಡ್ಬೇಕು.
ಯಾರ ಇವತ್ತು ಇನ್ನೊಂದು 3-4 ಫೀಲ್ಡ್ ಇದ್ದು ನೋಡಂತವು ದುಡ್ಡಿಗೆ ಇಂಪಾರ್ಟೆನ್ಸ್ ಅಲ್ಲ. ಅದೇ ಹೇಳಿದ್ನಲ್ಲ, ದುಡ್ಡಿಗೆ ಇಂಪಾರ್ಟೆನ್ಸ್ ಆಗಿ ನಾವು ಬರಂಸೋದ್ರೆ 3,000 ರೂಪಾಯಿ ಕೊಡಪ್ಪ, ಬಂದು ಆಂದವೇ ಹಂಗೆ ಬರ್ತೀನಿ ನೋಡ್ಕೊಂಡು ಹೋಗ್ತೀನಿ ಅಂತಿದ್ದೆ. ನಂದು ಆ ಗುಣ ಅಲ್ಲ. ನಾನು ನಂಬಿದವರಿಗೆ ಅವ್ರಿಗೆ ಮೋಸ ಆಗಬಾರ್ದು.
ಹೌದು ಸರ್, ಕರೆಕ್ಟ್.
ನಾನು ಉಪವಾಸ ಇದ್ರು ನಾನು ನಂಬಿದವ್ರು ಉಪವಾಸ ಇರಬಾರ್ದು. ಆ ಗುಣ ಇರ್ತಕ್ಕಂಥ ಬರ್ತಕ್ಕಂಥ ಮನುಷ್ಯ. ಬಟ್ ಇದು ವಿಡಿಯೋ ಇಲ್ಲಿ ಕ್ಲೋಸ್ ಮಾಡೋಣಂತ ಮತ್ತೇನಾದ್ರು ಹೇಳೋದಿದೆಯಾ?
ಇಲ್ಲ ಸರ್.
ಅಷ್ಟೇ ಸರ್, ಅದು ಹಳ್ಳುದ್ರದು ಆ ಗರಿ ಸರ್ ಹೋಗೋದು ಅದು ಕೊಟ್ಟರೆ ಹಾಂ.
ಹಾಂ ಹಾಂ, ಅದು ನಿಮ್ದು ಸಮಸ್ಯೆ ಮುಗೀತೈತೆ. ಇವರು ನಮಗೆ ಅವತ್ತು ಹೇಳಿದ್ರು, ಇವ್ರು ಬಂದಾಗ ಇವನ್ ಗಿರೀಶ
ಇವರೆಲ್ಲ ಹೇಳೋದಕ್ಕೆ ನಾನು ಅಲ್ಲಿಗೆ ಬಂದಿದ್ದು ನಿಮ್ಮ ಆಫೀಸಿಗೆ.
ರೈತರಿಗೆ ನೋಡೋರಿಗೆ ಏನನ್ಸುತ್ತೆ ಅಂದ್ರೆ, ಯಾಕೆ ಇವತ್ತು ಈ ವಿಷಯ ಇಟ್ಕೊಂಡು ಪ್ರಸ್ತಾಪ ಮಾಡ್ತಾ ಇದೀನಿ ಅಂದ್ರೆ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ನಾವು.
ಪ್ರೊಡಕ್ಷನ್ ನೋಡ್ಬೇಕು
ಇಲ್ಲಿ ಬಂದು ನಿಮಗೆ ನೀಟಾಗಿ ತೋರಿಸಿ ಹೇಳಕತ್ತೀನಿ, ಇದು ನಾಲೆಡ್ಜ್. ಇದು ಈ ಸುಮ್ಮನೆ ಬರಲ್ಲ. ನಾಲೆಡ್ಜ್ ಇದ್ದು ಪವರ್ಫುಲ್ ವೆಪನ್ ಅಂತ ಕರಿತೀವಿ. ಆ ನಾಲೆಡ್ಜ್ ಇರೋದಕ್ಕೇ ನಾನು ಇಲ್ಲಿ ಕಳಿಸಿರೋದು. ನೀವು ಅದೇ ನಾಲೆಡ್ಜ್ ಅರ್ಧನಾದ್ರೂ ನಿಮಗೆ ಬಂದರೆ ನಾನು ಫ್ರೀ ಇರ್ತಾನೆ, ನೀವು ಚೆನ್ನಾಗಿ ಆಗ್ತೀರಿ.
ಚೆನ್ನಾಗಿ.
ಹೌದು.
ಅದೇ ನೋಡಿ, ಅದು 15 ಲಕ್ಷ ರೂಪಾಯಿ ನಿಜ ಮನ್ಸಾರ ಹೇಳ್ತೇನೆ. ನೀವು ಹೇಳ್ದೆ ನಾನು, ನೀವು ಬಂದೆ ಅದೇನೋ ಟೈಮ್ ಸೆಟ್ ಆಗಿಲ್ಲ ಅಂತ ಭಾಳ ಬೇಜಾರಾಯ್ತು, ಎಲ್ಲಿ ಎಲ್ಲಿ ಕಳ್ಕೊಂಡಿವಂತ. ಈ ರೀತಿ ಕೆಲವೊಬ್ಬ ರೈತರು ನನ್ನ ಅಂಗಡಿ ಲೋಕಲ್ ಇರ್ತಾರೆ, ಸ್ವಲ್ಪ ಕ್ಲಾಶ್ ಮಾಡ್ತಾರೆ ಕೆಲವೊಂದು ವಿಚಾರಗಳಾಗೆ. ಅವ್ರು ಆಮೇಲೆ ನಾನು ಕಳ್ಕೊಂಡ್ಮೇಲೆ ಅವ್ರ ಯೋಗ್ಯತೆ ಗೊತ್ತಾಗ್ತದೆ, ಬೇರೆ ಕಳಿಸ್ತಾರೆ. ಮರ್ಯಾ ನಾನು ಅವ್ರಿಗೆ ಮಾತಾಡ್ಬಾರ್ದಾಗಿತ್ತಂಗೆ ಮಾತಾಡ್ಬಿಟ್ಟೆ, ಒಳ್ಳೆ ಔಷಧಿ ಕೊಡ್ತಾರೆ, ನೀವು ಹೋಗಿ ತಗೊಂಡು ಭಾಳ ಜನ ಹೇಳಿದ. ಬಟ್ ಅದೇ ನಾನು ಹೇಳಿದ್ನಲ್ಲ, ಮನುಷ್ಯನ ಗುಣಗಳನ್ನು ಅಳತೆ ಮಾಡ್ಬೇಕ ಹೊರತು ಅವ್ನು ಬೇರೆ ರೀತಿಯಿಂದ ಯಾವ ರೀತಿನೂ ನೋಡಬಾರ್ದು ಅದನ್ನು.
ಹೆಂಗಲ್ಲ ನೋಡ್ಬಾರ್ದು.
ಹೌದಾ? ಸೊ ಮಾತಾಡ್ತೀಯಾ?
ನಾನು ಮಾತಾಡ್ತೀನಿ ಸರ್. ನೀವು ಯಾರು?
ಏ ನಾವು
ನೀನೇ ಮಾತಾಡು. ಹ್ಞೂ,
ಅಲ್ಲ, ನೀವೇ ಸರ್ ಜೊತೆಗೆ.
ನಾ ಮಾತಾಡ್ತೀನಿ ಬಾ.
ಬರ್ರಿ,
ತೊಗೊಳ್ಳಿ, ಹಿಡ್ಕೊಬನ್ನಿ.
ಅಂದರೆ ನೀವು ಹೆಂಗೆ ಪರಿಚಯ ಆದ್ರೆ ಅವೆಲ್ಲ ಹೇಳೋಣ ಸರ್, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ.
ಹಾಂ ಹೇಳು.
ಹೇಳಿ ಹೇಳಿ.
ಓಕೆ, ಹೇಳಪ್ಪ.
ನೀವೆಲ್ಲ ಹೇಳೋದಕ್ಕೆ ನಾವು ಹುಡ್ಕೊಂಡು ಹೋಗಿದ್ವಿ.
Is A brother. ಇವನಿಗೆ ಒಂದ್ಸರಿ ಹೇಳಿದ್ದೆ, ರಾಜಕೀಯ ಪಕ್ಷ ಬಿಟ್ಟು ಫಸ್ಟ್ ನಾವು ಜನದ ಉದ್ಧಾರ ಆಗ್ಬೇಕಂತ ಬೈದೇ ಹೇಳಿದ್ದೀವಿ ನಾನು. ಹೇಳಿ.
ನಮ್ಮ ಹೆಸರು ಗಿರೀಶ್ ಅಂತ. ನಾವು ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಗುಡ್ಡದ ರಂಗನಹಳ್ಳಿ ಗ್ರಾಮದ ರೈತರು. ಇವ್ರ ಹೆಸರು ಮಾರುತಿ, ಇವ್ರು ಧನುಂಜಯ ರೆಡ್ಡಿ, ಇವ್ರು ರವಿ ಅಂತ. ಇವ್ರು ನಮ್ಮ ಸರ್ ಮಂಜುನಾಥ್ ಸರ್. ಇವ್ರು ಹೆಂಗೆ ಕಾಂಟ್ಯಾಕ್ಟ್ ಆದರು ಅಂದರೆ, ನಾವೊಂದು ವೀಡಿಯೋ ನೋಡಿದ್ವಿ ಯೂಟ್ಯೂಬಲ್ಲಿ. ಆವಾಗ ನಾವು ಇವ್ರದ್ದು ಯಾವ ಇವ್ರು ಅಲ್ಲೇ ಇವ್ರದ್ದು ಊರು ಶಿರಾಳಕೊಪ್ಪ, ನಮ್ಮೂರು ಗುಡ್ಡದ ರಂಗನಹಳ್ಳಿ ಹೆಂಗೆ ಹೋಗ್ಬೇಕು, ಏನು ಮಾಡಬೇಕು ಅಂತ ಎಲ್ಲ ಭಾಳ ಯೋಚನೆ ಮಾಡಿದ್ವಿ ಸರ್. ಫೋನ್ ಮಾಡಿದ್ವಿ ಸರ್ಗೆ. ಅವರು ಇಲ್ಲ ನಿಮ್ದು ಏನು ಪ್ರಾಬ್ಲಮ್ ಅಂತ ಕೇಳಿದ್ರು. ಸರ್ ನೀವು ಫೋಟೋ ಹಾಕ್ತೀವಿ ಹಿಂಗೆ ನೋಡಿ ಸರ್ ಅಂದ್ವಿ. ಅವಾಗ ವಾಟ್ಸಪ್ಗೆಲ್ಲ ಫೋಟೋ ಹಾಕಿ ನೋಡಿ ಅವ್ರು ಹೇಳಿದರು, ಇಲ್ಲ ತುಂಬ ರೋಗ ಇದೆ, ಬಂದು ಇಲ್ಲ ಔಷಧಿ ತಗೊಂಡೋಗ್ರಿ, ಇಲ್ಲ ಬಸ್ಸಿಗಾದರೂ ಹಾಕ್ತೀವಿ, ಫೋನ್ಪೇ ಮಾಡಿರಿ ಅಂದರು. ಇಲ್ಲ ಸರ್ ನಾವು ಬಸ್ಸಿಗೆ ಬಂದು ತಗೊಂಡೋಗ್ತೀವಿ ಅಂತೇಳಿ ನಾವು ಮತ್ತು ನಮ್ಮ ಅಣ್ಣವ್ರು ತಿಮ್ಮಾರೆಡ್ಡಿ ಅಂತೇಳಿ ಅವರಿಬ್ಬರು ಬಂದ್ವಿ. ಅವತ್ತು ನಮಗೆ ಇವ್ರು ಪರಿಚಯ ಆದರು, ಯಾರು ಮಂಜುನಾಥ್ ಸರ್ ಅಂತ. ಇವ್ರದ್ದು ಅಂಗಡೀಲಿ ಕೂತ್ಕೊಂಡು ಇವರೆಲ್ಲ ನಮಗೆ ತುಂಬ ಮಾಹಿತಿ ಕೊಟ್ರು, ಹಿಂಗೆ ಹಿಂಗೆಲ್ಲ ಹಿಂಗೆ ಹಿಂಗಿದೆ, ಅದು ಶಿಲೀಂಧ್ರನಾಶಕ ಮತ್ತು ಕೀಟನಾಶಕಗಳಿಂದ ಬಾಧೆ ಆಗ್ತಾಯಿದ್ದಾವೆ ಗಿಡಗಳಿಗೆ, ಭಾಳ ರೋಗ ಅಟ್ಯಾಕ್ ಆಗಿದೆ ಅಂತ ಎಲ್ಲ ಹೇಳಿದ್ರು. ಅವತ್ತು ನಾವು ಔಷಧಿ ತಂದು ಸಿಂಪರಣೆ ಮಾಡಿದ್ವಿ. ಬಟ್ ಅವತ್ತಿನ ರಿಸಲ್ಟು ಒಂದು ತಿಂಗಳು ಬಿಟ್ಟು ಅವ್ರಿಗೆ ಫೋಟೋ ಹಾಕಿದ್ವಿ, ಇಲ್ಲ ಚೇಂಜ್ ಆಗಿದೆ ಅಂತ ಹೇಳಿದ್ರು. ನಾವೀಗ ಸತತವಾಗಿ ಮೂರನೇ ವರ್ಷನೂ ಸ್ಪ್ರೇ ಮಾಡ್ತಾಯಿದ್ದೀವಿ, ಇವ್ರ ಹತ್ರನೇ ತೊಗೊತಾ ಇದ್ದೀವಿ. ಅಲ್ಲಿ ಹೋಗೇ ಡೈರೆಕ್ಟಾಗಿ ಹೋಗೇ ತೊಗೊಂಬರ್ತಾಯಿದ್ದೀವಿ. ಅದು ಮತ್ತು ನನ್ನಿಂದ ನಾನು ತಿಮ್ಮಾರೆಡ್ಡಿ ಅಂತ ನಮ್ಮ ಅಣ್ಣವರು ಇಬ್ಬರು ಪರಿಚಯ ಆಗಿದ್ದು ಇವರಿಗೆ. ನನ್ನಿಂದ ಕೆಲವಾರು ರೈತರಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಫಸ್ಟು ರವಣ್ಣವ್ರ ಹತ್ರ ಹಂಚ್ಕೊಂಡ್ವಿ. ಆಮೇಲೆ ಅವ್ರು ಧನಂಜಯ ರೆಡ್ಡಿ, ಆಮೇಲೆ ಮಾರುತಿ ಅವರು, ಮತ್ತು ಹಿಂಗೆ ಎಲ್ಲ ನಮ್ಮೂರು ರೈತರಿಗೆಲ್ಲ ಹಂಚ್ಕೊಂಡಾಗ ಹೋಗಿ ಬರೋಣ ನಡ್ರಿ, ಅಲ್ಲಿ ಹೋಗಿ ತೊಗೊಂಬರೋಣ ನೋಡೋಣ ಅಂತಂದು ಅವ್ರ ಹತ್ರ ಎಲ್ಲ ಚರ್ಚೆ ಮಾಡಿದ್ವಿ. ಇವತ್ತು ತೋಟ ಈ ಚೇಂಜ್ ಆಗಿದೆ, ಬಟ್ ನಮಗೂ ಒಂದು ಯೂಸ್ಫುಲ್ಲಾಗಿ ಭಾಳ ಕೆಲಸ ಮಾಡಿದೆ ಔಷಧಿ ಎಲ್ಲ. ಅವರಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ ಅಂತ ನಾವು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ.
ಇವ ನಿಮ್ಮ ಬ್ರದರ್ ಇದ್ದಂಗೆಲ್ಲ ಅಣ್ಣ ತಮ್ಮದಿರ ನಾವು, ನಾನು ಯಾವಾಗಲೂ ಹಂಗೆ ಕರೆಯೋದು. ಇಲ್ಲಿ ಇನ್ನೊಂದು ಏನಂದ್ರೆ ಆರ್ಗ್ಯಾನಿಕ್ ಕಂಪ್ನಿಯವ್ರು ಏನು ಮಾಡ್ತಾರೆ ಅಂದರೆ ಚೈನ್ ಲಿಂಕ್ ಬಿಸ್ನೆಸ್ ಮಾಡ್ತಾರೆ ಅವರು. ರವೇಣ ನೀನೊಂದು 50,000 ರೂಪಾಯಿ ಮೆಟೀರಿಯಲ್ ತಗ, ಮತ್ತೆ ಬೇರೆ ಮಾಡಿ 20,000 ಹೊಳ್ಳಿ ಬರ್ತದೆ, ಅದು ಚೈನ್ ಲಿಂಕ್ ಬಿಸ್ನೆಸ್ಸು. ಮತ್ತೆ ಇಲ್ಲಿ ನಮ್ಮ ಗಿರೀಶ್ ಇಷ್ಟೆಲ್ಲ ಮಾಡಿದನಲ್ಲ, ನಾನು ಇಲ್ಲಿವರೆಗೂ ಯಾರಿಗೂ ಚೈನ್ ಲಿಂಕ್ ಬಿಸ್ನೆಸ್ ಆಗಲಿ, ಗಿರೀಶ ಒಂದು 10 ಜನರ ಕರ್ಕಬಾ ನಿಂಗೆ ಕಮಿಷನ್ ಕೊಡ್ತಾನೆ, ನನ್ನ ಉಸಿರಿಲ್ಲವರೆಗೂ ಮಾಡಲ್ಲ ನಾನು ಆ ಕೆಲಸನ. ಇಷ್ಟ ಇದ್ರೆ ಬರ್ತಾರೆ, ಇಲ್ಲ ಅಂದರೆ ಇಲ್ಲ.
ಇಲ್ಲ.
ಬಟ್ ಕೊಡೋ ನೀವು ಹಣಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ. ಆ ದೇವ್ರು ನಾನಾದರೂ ದಿನನಿತ್ಯ ಏನು ಬೇಡ್ಕೊಳ್ತೇನೆ, ನನಗೆ ಹೆಚ್ಚು ಜ್ಞಾನ ಕೊಡಪ್ಪ, ಈ ದೇವ್ರ ಕೆಲಸ ಇವರೆಲ್ಲ ಏನೋ ಇವ್ರ ಸೇವೆ ಮಾಡ್ತಕ್ಕಂಥ ಶಕ್ತಿ ಕೊಡೋಂಥ ಬೇಡ್ಕೊಳ್ಳೋ ಮನುಷ್ಯ. ಬಟ್ ಹಂಗಿದ್ದಾಗೆ ಅದು ಮನಸ್ಸಲ್ಲಿ ಇರ್ತದೆ, ಕೃತಿಯಲ್ಲಿ ಇರ್ತದೆ, ಕರ್ತವ್ಯದಲ್ಲೂ ಇರ್ತದೆ.
ಸುನಿ
ಸೊ ಏನು ಇಷ್ಟೆಲ್ಲ ಮಾಹಿತಿ ಹಂಚ್ಕೊಂಡಿರಿ, ಸೊ ನಿಮಗೂ ಕೂಡ ಧನ್ಯವಾದಗಳು.
ಇದು ಮಾತಾಡ್ಲೋಣಮ್ಮ.
ಬಟ್ ನಮ್ಮ ಗಿರೀಶ್ ಬ್ರದರ್ ಬಂದು ಏನು ಅವನ ಅನಿಸಿಕೆ ಹೇಳಿದ್ನಲ್ಲ, ಚೆನ್ನಾಗಿ ಹೇಳ್ದ, ನೋಡ್ಗಾರರಿಗೂ ಚೆನ್ನಾಗಿ ಅನಿಸ್ತದೆ.
వస్తాం, ఊర్లోకి వస్తాం, వస్తాం, ఊర్లోకి వచ్చి ఫోన్ చేస్తాం.
ಗ್ಯಾರಂಟಿ ಹೇಳ್ತಾರೆ ನೋಡೋರು, ಚೆನ್ನಾಗಿ ಮಾತಾಡೋ ನೋಡೋ ಹುಡುಗ ಅಂತ 100% ಅಂತ ನೋಡೋರು. ಹಾಗಾಗಿ ಅಂತ ಅನಿಸ್ತು. ಸೊ ಈ ವಿಡಿಯೋನ ಇಲ್ಲಿ ಕ್ಲೋಸ್ ಮಾಡೋಣ, ಭಾಳ ಲೆಂತಿ ಅನಿಸ್ತದೆ. ಬಟ್ ಏನೇನೋ ಹೇಳಕ್ ಹೋದಿವಿ, ಏನೋ ಎಲ್ಲರೂ ಏನಕ್ಕೆ ಇಷ್ಟೆಲ್ಲ ಮಾತಾಡ್ದೆ ಅಂದರೆ ಇವ್ರಿಗೆ ಏನು ಬೇಕಾಗಿತ್ತು ಅದು ನನ್ನಿಂದ ಸಿಕ್ಕತ್ತೆ, ಖುಷಿ ಆಗೈತೆ, ಅದು ಹಂಚ್ಕೊಂಡಿವಿ ಅಷ್ಟೇ ಬಿಟ್ರೆ ಮತ್ತೇನೇ ಇಲ್ಲ
ಅಷ್ಟೇ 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 ಅಷ್ಟೇ.
ರಿಸಲ್ಟ್ ಚೆನ್ನಾಗಿದೆ ಸರ್, ರಿಸಲ್ಟ್ ಚೆನ್ನಾಗಿದೆ, ಅದಕ್ಕೋಸ್ಕರ ನಾವು ಎಲ್ಲ.
ಇದರಲ್ಲಿ. ಖುಷಿಯಿಂದ ಮಾತಾಡ್ತಿದ್ದೀವಿ. ಬಟ್ ಆ ರಿಸಲ್ಟ್ ಬರಲಿಲ್ಲ ಅಂದ್ರೆ ನಾನು ಸಪ್ಪ ಮಕ್ಕ ಹಾಕ್ಯಂದು ಸುಳ್ಳು ಸುಳ್ಳು ಹೇಳೋಬೇಕಾಗಿತ್ತು.
ಹ್ಞೂ
ಇವರು ಏನೋ ಬಂದಾರಲ್ಲಪ್ಪ ತಡಿ ಇನ್ನೊಂದ್ಸರಿ ನೋಡೋಣ ಅಂತ ಹಂಗಿರ್ತತ್ತ, ಹಂಗೆ ಯಾವತ್ತೂ ಸಾಧ್ಯನೇ ಇಲ್ಲ. ಬಟ್ ಅದೇ ನಮ್ಮ ಗಿರೀಶ್ ಬ್ರದರ್ ಹೇಳ್ದಂಗೆ ಕೆಲವು ಸತಿ ಎನ್ವೈರ್ಮೆಂಟ್ಗಳು ನಾವು ಔಷಧಿ ಸಿಂಪಡಣೆ ಮಾಡಿದಾಗೆ ಪೂರಕ ಇದ್ದಾಗ ಬೇಗ ಸಡನ್ನಾಗಿ ಪಿಕಪ್ ಆಗ್ತವೆ, ಕೆಲವು ಲೇಟಾಗಿ ಪಿಕಪ್ ಆಗ್ತವೆ.
ಹಾಂ
ಅದಕ್ಕೆ ನೈಜ ಉದಾಹರಣೆ ಏನಂತ ಅಂದರೆ ನಾವು ಎಷ್ಟೇ ಗೊಬ್ಬರನ ಭೂಮಿಗೆ ಹಾಕಿದ್ರು ಕೂಡ, ನೀರು ಎಷ್ಟೇ ಹಾಕಿದ್ರು ಕೂಡ ಅದ್ರ ಗ್ರೌತ್ ರೇಟು, ಪಿಕಪ್ ರೇಟು ಕಡಿಮೆ ಇರ್ತದೆ. ಒಂದು ಸರಿ ಮಳೆ ಬಂದು ಹೋಗ್ಲಿ, 15 ದಿನ ಬೆಳೆದು 8 ದಿನಕ್ಕೆ ಚೇಂಜಸ್ ಆಗಿರ್ತದೆ.
ಚೇಂಜ್ ಆಗುತ್ತೆ, ಹೌದು.
ಬಟ್ ಅದು ಟೆಂಪ್ರೇಚರು ಅಥವಾ ಅವೆಲ್ಲ ಹವಾಮಾನ ವೈಪರೀತ್ಯ ಅದಕ್ಕೆ ಒಂದು ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಞೂ.
ಬಟ್ ನಮಗೆ ಚೆನ್ನಾಗಿ ಜ್ಞಾನ ಇತ್ತು ಅಂತ ಅಂದರೆ ಸರಿ ಮಾಡ್ಬೋದು, ಅದೇನು ದೊಡ್ಡ ವಿಚಾರ ಅಲ್ಲ, ಜ್ಞಾನ ಚೆನ್ನಾಗಿರ್ಬೇಕು. ಸೊ ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು.
ನಮಸ್ಕಾರ.
ನಿಜವಾಗ್ಲೂ ನೀವು ಬೆಳೀರಿ, ಜೊತೆಗೆ ನಾವು ಬೆಳೆಯೋಣ, ಎಲ್ಲರನ್ನೂ ಬೆಳೆಸೋದಕ್ಕೆ ಪ್ರಯತ್ನ ಮಾಡೋಣ.
ಹ್ಞೂ.
ಓಕೆ, ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಟ್ರೇಡರ್ಸ್. ಸಾಕು ಬಿಡು. ಇನ್ನು ಚಿತ್ರ.